ಕೊಲೆಗಡಕ ದರ್ಶನ್ಗೆ, ಕೊಲೆಗಡಕ ದರ್ಶನ್ಗೆ, ಕೊಲೆಗಡಕ ದರ್ಶನ್ಗೆ, ಕೊಲೆಗಡಕರಾದ darshan ಗ್ಯಾಂಗ್ಗೆ, ಕುಖ್ಯಾತ ನಟ darshan ಗ್ಯಾಂಗ್ಗೆ, ಕುಖ್ಯಾತ ಹಂತಕ ದರ್ಶನ್ಗೆ, ಕುಖ್ಯಾತ ಹಂತ ದರ್ಶನ್ಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೊಲೆ ಮಾಡಿದಂತ ದರ್ಶನ್ಗೆ, ಕೊಲೆಗಾರ ದರ್ಶನ್ಗೆ, ಕೊಲೆಗಾರ ದರ್ಶನ್ಗೆ ಬೇಕೇ ಬೇಕು. ಕೊಲೆಗಾರ ಪ್ರವೀಣ್ ಬೇಕೇ ಬೇಕು. ಕೊಲೆಗಾರ ದರ್ಶನ್ಗೆ, ಕೊಲೆಗಾರ ದರ್ಶನ್ಗೆ, ಕೊಲೆಗಾರ ದರ್ಶನ್ಗೆ.
ರೇಣುಕಾಸ್ವಾಮಿ ಹತ್ಯೆ ಮಾಡಿದ ದರ್ಶನ್ಗೆ, ರೇಣುಕಾಸ್ವಾಮಿ ಹತ್ಯೆ ಮಾಡಿದ ಕೊಲೆಗಡಕ ದರ್ಶನ್ಗೆ, ರೇಣುಕಾಸ್ವಾಮಿ ಕೊಲೆ ಮಾಡಿದ darshan ಗ್ಯಾಂಗ್ಗೆ, ರೇಣುಕಾಸ್ವಾಮಿ ಕೊಲೆ ಮಾಡಿದ darshan ಗ್ಯಾಂಗ್ಗೆ, ಪವಿತ್ರಾಗೆ, ಕೊಲೆಗಡಕಿ ಪವಿತ್ರಾಗೆ. ಅಯ್ಯಯ್ಯೋ ಅಯ್ಯಯ್ಯೋ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೊಲೆಗಡಕ ದರ್ಶನ್ಗೆ, ಕೊಲೆಗಡಕ ದರ್ಶನ್ಗೆ, ಕೊಲೆಗಡಕ ಕಳ್ಳಿ ಪವಿತ್ರಾಗೆ, ಕೊಲೆಗಡಿಕೆ ಪವಿತ್ರಾಗೆ, ಕೊಲೆಗಡಿಕೆ ಪವಿತ್ರಾಗೆ ಬೇಕೇ ಬೇಕು, ಬೇಕೇ ಬೇಕು. ಕೊಲೆಗಡಕ ದರ್ಶನ್ಗೆ, ಕೊಲೆಗಡಕ ದರ್ಶನ್ಗೆ, ಕೊಲೆಗಡಕ ದರ್ಶನ್ಗೆ, ಕೊಲೆಗಡಕ ದರ್ಶನ್ಗೆ. ರೇಣುಕಾಸ್ವಾಮಿ ಹತ್ಯೆ ಮಾಡಿದ ಕೊಲೆಗಡಕ ದರ್ಶನ್ಗೆ, ಕೊಲೆಗಡಕ ದರ್ಶನ್ಗೆ, ಕೊಲೆಗಡಿಕೆ ಪವಿತ್ರಾಗೆ, ಕೊಲೆಗಡಿಕೆ ಪವಿತ್ರಾಗೆ, ಕೊಲೆಗಡಿಕೆ ದರ್ಶನ್ಗೆ, ಕೊಲೆಗಡಕ ದರ್ಶನ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಗುಂಡಾಕಿ, ಗುಂಡಾಕಿ, ದರ್ಶನ್ಗೆ ಗುಂಡಾಕಿ, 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 ಕೊಲೆಗರಿಸಿ, ಕೊಲೆಗರಿಸಿ, ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.